ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ 1240ನೇ ಕವಿಗೋಷ್ಠಿ. ವಿಷಯ ಹುಟ್ಟು ಸಾವು. ವಿಷಯ ಹುಟ್ಟು ಸಾವು. ನನ್ನ ಸ್ವಂತ ರಚನೆಯಲ್ಲಿ ಇದು ಒಂದು. ಪ್ರಪಂಚವೆಂಬಿ ಭುವಿ, ಅಚ್ಚ ಪರಿಸರದ ಗವಿ, ಸೃಷ್ಟಿಕರ್ತ ನಿಟ್ಟ ಸವಿ, ಕೋಟಿ ಜೀವರಾಶಿಗಳ ಛವಿ, ಜೀವ ಸಂಕುಲಕ್ಕೆ ಕಿರಣ ಕೊಡುವ ರವಿ, ಹುಟ್ಟೆಂಬುದು ಇಷ್ಟಾರ್ಥದ ಭವಿ. ಹುಟ್ಟು ಸಾವಿನ ಮಧ್ಯೆ ಆತ್ಮ, ಅಂತರಾಳದಲ್ಲಿಹುನು ಪರಮಾತ್ಮ. ಹುಟ್ಟಿ ಅತ್ತಿ ಕಣ್ಣಿಟ್ಟ ನೋಟ ಜನ್ಮ, ಸತ್ತು ಕಣ್ಮುಚ್ಚಿ ದೇಹ ಆಗುವುದು ಭಸ್ಮ. ಜನ್ಮ ಭಸ್ಮ ನಡು ಬರುವುದೇ ಆಧ್ಯಾತ್ಮ. ಆಡಿಸಿ ನೋಡುವ ಸೃಷ್ಟಿಕರ್ತ ಪುಣ್ಯಾತ್ಮ. ಆಡಿಸಿ ನೋಡುವ ಸೃಷ್ಟಿಕರ್ತ ಪುಣ್ಯಾತ್ಮ. ನಮಸ್ಕಾರಗಳು.